ಯಾವ ರೀತಿಯಾಗಿ ಅಭಿಮಾನಿಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಏನು ಹೇಳ್ತಾ ಇದ್ದಾರೆ, ವಿಶ್ಲೇಷಣೆ ಮಾಡ್ತಾರೆ, ಡೀಟೇಲ್ಸ್ ಕೊಡ್ತಾರೆ. ನಮ್ಮ ಫಿಲಂ ಬ್ಯೂರೋ ಚೀಫ್ ಆಗಿರುವಂತಹ ಶಿಲ್ಪ ಇದೀಗ ನ್ಯೂಸ್ ಡೆಸ್ಕ್ ಇಂದ ಲೈವ್ ಅಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಿಲ್ಪ, ನಿಜಕ್ಕೂ ಈ ಕ್ಷಣಕ್ಕೂ ಸಹ ಅಪ್ಪು ನಮ್ಮೊಂದಿಗೆ ಇಲ್ಲ ಅಂತ ಹೇಳಲಿಕ್ಕೂ ಸಹ ಕಷ್ಟ ಆಗ್ತಾ ಇದೆ. ನಾವೆಲ್ಲರೂ ಸಹ ಅವ್ರ ಜೊತೆಗೆ ಬದುಕ್ತಾ ಇದ್ದೀವಿ, ಇದೀವಿ, ಅವ್ರು ನಮ್ಮೊಂದಿಗೆ ಇದ್ದಾರೆ ಅನ್ನುವ ಒಂದು ನಂಬಿಕೆ ಖಂಡಿತವಾಗ್ಲೂ ಇದೆ. ಇದರ ನಡುವೆ ಎಲ್ಲೋ ಒಂದು ಕಡೆ ಅವರ ಸಾವಿಗೆ ಒಂದು ಲಸಿಕೆ ಒಂದು ಲಸಿಕೆ ಕೋವಿಶೀಲ್ಡ್ ಲಸಿಕೆ ಅವರ ಸಾವಿಗೆ ಕಾರಣ ಆಗೋಯ್ತಾ ಅನ್ನುವ ಅನುಮಾನ, ಆಕ್ರೋಶ ವ್ಯಕ್ತವಾಗ್ತಾ ಇರ್ತಕ್ಕಂಥದ್ದು. ಏನ್ ಹೇಳ್ತಾ ಇದ್ದಾರೆ ಅಭಿಮಾನಿಗಳು, ಡೀಟೇಲ್ಸ್ ಕೊಡೋದಾದ್ರೆ, ಇದನ್ನು ವಿಶ್ಲೇಷಣೆ ಮಾಡೋದಾದ್ರೆ ಶಿಲ್ಪ.
ಎಸ್ ಶಿವಶಂಕರ್, ಎರಡು ಸಾವಿರದ ಇಪ್ಪತ್ತೊಂದು ಅಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿಗೆ ಮೂರು ವರ್ಷ ಆಯಿತು. ಕೊರೋನಾ ಬಂದು ಮೂರು ವರ್ಷ ಆಗೋಗಿದೆ. ಸೊ ಕೊರೋನಾ ಟೈಮಲ್ಲಿ ಎಲ್ಲರೂ ಸಹ ಕೋವಿಶೀಲ್ಡ್ ಇಂಜೆಕ್ಷನ್ನ ಹಾಕೊಂಡಿದ್ರು, ವ್ಯಾಕ್ಸಿನ್ ಹಾಕೊಂಡಿದ್ರು, ನಾವು ಹಾಕೊಂಡಿದ್ವಿ, ನೀವು ಹಾಕೊಂಡಿದ್ವಿ, ಎಲ್ಲರೂ ಹಾಕೊಂಡಿದ್ದಾರೆ ಅಂತ ಅಂದ್ರೆ ಎಂಬತ್ತು ಕೋಟಿ ಜನ ದೇಶದಲ್ಲಿ ಕೋವಿಶೀಲ್ಡ್ ಅನ್ನ ಹಾಕೊಂಡಿದ್ದಾರೆ. ಆಕ್ಚುಲಿ ಅಲ್ಲಿ ಒಂದು ಖಾಸಗಿ ಕಂಪ್ನಿ ಹೇಳಿದ್ರು ಐವತ್ತು ಸಾವಿರ ಜನ ಏನು ಕೋವಿಶೀಲ್ಡ್ ಹಾಕೊಂತಾರೋ, ಸೊ ಐವತ್ತು ಸಾವಿರದಲ್ಲಿ ಅದರಲ್ಲಿ ಒಬ್ಬರಿಗೆ ಒಂದು ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಅನ್ನ ಅವಾಗ ಕೊಟ್ಟಿದ್ರು. ಆದ್ರೆ ಇವಾಗ ಐವತ್ತು ಸಾವಿರಕ್ಕೆ ಐವತ್ತು ಸಾವಿರ ಏನ್ ಕೋವಿಶೀಲ್ಡ್ ತಗೊಂಡಿರೋ ಅವರೆಲ್ರಿಗೂ ಸಹ ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನೋ ಚರ್ಚೆ ಚರ್ಚೆಕ್ಕಿಂತ ಖಾಸಗಿ ಕಂಪ್ನಿ ಹೇಳಿದೆ. ಸೊ ಐವತ್ತು ಐವತ್ತು ಸಾವಿರ ಜನಕ್ಕೂ ಸಹ ಕೋವಿಶೀಲ್ಡ್ ಇಂದ ಸೈಡ್ ಎಫೆಕ್ಟ್ ಇದೆ ಅಂತ ಹೇಳ್ಬಿಟ್ಟು. ಸೊ ಈ ಕೋವಿಶೀಲ್ಡ್ ಚರ್ಚೆ ಹೆಂಗೆ ಬರ್ತಾ ಇದೆ ಅಂತ ಅಂದ್ರೆ, ಈ ಚರ್ಚೆಯಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಹೆಸರು ಸಹ ಕೇಳಿ ಬರ್ತಾ ಇದೆ. ಅಪ್ಪು ಸಹ ಏಪ್ರಿಲ್ ಏಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೋವಿಶೀಲ್ಡ್ ಅನ್ನ ಹಾಕ್ಸ್ಕೊಂತಾರೆ. ಸೊ ಆ ಕೋವಿಶೀಲ್ಡ್ ಹಾಕ್ಸ್ಕೊಂಡಾಗ ಅವರೊಂದು ಟ್ವೀಟ್ ಮಾಡ್ತಾರೆ, ಫೋಟೋವನ್ನ ಹಾಕಿ, ವ್ಯಾಕ್ಸಿನ್ ಹಾಕೊಂಡೋ ಫೋಟೋ ಹಾಕ್ಬಿಟ್ಟು, ನಾನು ಕೋವಿಶೀಲ್ಡ್ ನ ಫಸ್ಟ್ ಡೋಸ್ ಹಾಕೊಂಡಿದ್ದೀನಿ, ನೀವು ಸಹ ಹಾಕೊಳ್ಳಿ, ನಲವತ್ತೈದು ವರ್ಷ ಹಾಗೂ ಅದಕ್ಕೆ ಮೇಲ್ಪಟ್ಟವರೆಲ್ಲರೂ ಸಹ ಮಿಸ್ ಮಾಡದೆ ಕೋವಿಶೀಲ್ಡ್ ನ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು ಟ್ವೀಟ್ ಮಾಡ್ತಾರೆ. ಸೊ ಎರಡು ಏನು ಏಪ್ರಿಲ್ ಏಳು ಎರಡು ಸಾವಿರದ ಇಪ್ಪತ್ತೊಂದು, ಏನು ಅಕ್ಟೋಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಸಾವನ್ನಪ್ತಾರೆ ಪುನೀತ್ ರಾಜ್ಕುಮಾರ್ ಅವರು. ಅಂದ್ರೆ ಒಂದು ಆರು ತಿಂಗಳು ಅಂದಾಜು. ಆ ಆರು ತಿಂಗಳಲ್ಲಿ ಕೋವಿಶೀಲ್ಡ್ ಅಂದ್ರೆ ಆ ವ್ಯಾಕ್ಸಿನ್ ಎಫೆಕ್ಟ್ ಇಂದ ಪುನೀತ್ ರಾಜ್ಕುಮಾರ್ ಅವರು ಇಹಲೋಕ ತ್ಯಜಿಸಿದ್ದಾರೆ ಅನ್ನೋ ಒಂದು ಚರ್ಚೆ ಸ್ಟಾರ್ಟ್ ಆಗಿದೆ ಇವಾಗ. ಸೊ ಈ ಕೋವಿಶೀಲ್ಡ್ ವ್ಯಾಕ್ಸಿನ್ ಏನು ಅಪ್ಪು ಅವರು ಹಾಕ್ಸ್ಕೊಂಡು, ಅಪ್ಪು ಅವರು ಗೊತ್ತಿರ್ಬೋದು, ನೀವು ನೋಡಿದ್ರ, ಎಲ್ಲರೂ ಸಹ ನೋಡಿದ್ರ, ಸಿಕ್ಕಾಪಟ್ಟೆ ಫಿಟ್ ಆಗಿದ್ದಾರೆ. ಅವ್ರಿಗೆ ಫಿಟ್ನೆಸ್ಗೆ ಇನ್ನೊಂದು ಹೆಸರೇ ಅಪ್ಪು. ಸೊ ಯಾವುದೇ ತರದ ಒಂದು ಸ್ಟಂಟ್ ಆಗಿರ್ಬೋದು, ಸಿನಿಮಾದಲ್ಲೂ ಮಾಡ್ತಾರೆ, ರಿಯಲ್ ಲೈಫಲ್ಲೂ ಅವ್ರು ಅದೇ ತರನೇ ಇದ್ರು. ಅಂತಹ ಫಿಟ್ ಆಗಿರೋರು ಏಕಾಏಕಿ ಸಾಯ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಎಲ್ರಿಗೂ ಒಂಥರ ಶಾಕು. ಅದು ತರ್ಟಿ ಸೆಕೆಂಡ್ ಅಲ್ಲಿ ಏನು ಅಪ್ಪು ಅವರು ಮನೆಯಿಂದ ಕಾರ್ ಹತ್ತಕ್ಕೆ ನಡ್ಕೊಂಡ್ ಬರ್ತಾರೋ, ಸೊ ಅಲ್ಲೇ ಕುಸಿದು ಬೀಳ್ತಾರೆ. ಸೊ ಹೃದಯ ಸ್ತಂಭನ ಆಗುತ್ತೆ. ಸೊ ಆ ಟೈಮಲ್ಲಿ ಸದಾಶಿವನಗರ ಮನೆಯಿಂದ ವಿಕ್ರಮ್ ಹಾಸ್ಪಿಟ್ಲ್, ವಿಕ್ರಮ್ ಹಾಸ್ಪಿಟ್ಲ್ ಇರೋದು ವಸಂತ ನಗರ, ಅಲ್ಲಿಂದ ಅಲ್ಲಿಗೆ ಒಂದು ಅಂದಾಜು ಒಂದು ಫೈವ್ ಸಿಕ್ಸ್ ಕಿಲೋಮೀಟರ್ಸ್ ಇರ್ಬೋದು. ಒಂದು ಟೆನ್ ಮಿನಿಟ್ಸಿಗೆ ಅಥವಾ ಫೈವ್ ಮಿನಿಟ್ಸಿಗೆ, ಮ್ಯಾಕ್ಸಿಮಮ್ ಫೈವ್ ಟು ಟೆನ್ ಮಿನಿಟ್ಸಿಗೆ ರೀಚ್ ಆಗ್ಬೋದು. ಆದ್ರೆ ಅವರು ಹಾಸ್ಪಿಟ್ಲಿಗೆ ಬರೋಷ್ಟೊತ್ತಿಗೆ ಪುನೀತ್ ರಾಜ್ಕುಮಾರ್ ಸೊ ಸಾವನ್ನಪ್ತಾರೆ. ಸೊ ಈಗ ಬಂದಿರೋದೇನಪ್ಪಾ ಅಂತ ಹೇಳಿದ್ರೆ, ಪುನೀತ್ ರಾಜ್ಕುಮಾರ್ ಅವರು ವ್ಯಾಕ್ಸಿನ್ ಹಾಕೊಂಡು, ಅಂದ್ರೆ ಕೋವಿಶೀಲ್ಡ್ ಇಂದನೇ ಪುನೀತ್ ರಾಜ್ಕುಮಾರ್ ಅವರು ಎಕ್ಸ್ಪೈರ್ ಆದ್ರು, ಇದು ಅದೇ ಕಾರಣಕ್ಕೆ ಅವರು ಸಾವನ್ನಪ್ಪಿದ್ರು ಅಂತ ಹೇಳ್ಬಿಟ್ಟು ಒಂದು ಚರ್ಚೆ ಸ್ಟಾರ್ಟ್ ಆಗಿದೆ. ಅದಲ್ಲದೆ ಯಾವಾಗ ಏಪ್ರಿಲ್ ಏಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವರು ಕೋವಿಶೀಲ್ಡ್ ಹಾಕ್ಸ್ಕೊಂಡೆ ಅಂತ ಹೇಳ್ಬಿಟ್ಟು ಟ್ವೀಟ್ ಮಾಡ್ತಾರೋ ಫೋಟೋ ಹಾಕಿ, ಆ ಟೈಮಲ್ಲಿ ಒಬ್ರು ಕಮೆಂಟ್ ಮಾಡ್ತಾರೆ. ಆ ಟ್ವೀಟ್ಗೆ ಒಬ್ರು ಅಭಿಮಾನಿ ಕಮೆಂಟ್ ಮಾಡ್ತಾರೆ, ಬಾಸ್ ಈ ವ್ಯಾಕ್ಸಿನ್ ನ ಹಾಕೊಂಬೇಡಿ, ಹಾಕೊಂಡ್ರೆ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೊಂದು ಟ್ವೀಟ್ ಮಾಡ್ತಾರೆ. ಸೊ ಈಗ ಆ ಟ್ವೀಟ್ ಸಹ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಕೋವಿಶೀಲ್ಡ್ ಬಗ್ಗೆ ಒಂದು ಕಡೆ ಚರ್ಚೆ ಆದ್ರೆ, ಕೋವಿಶೀಲ್ಡ್ ಇಂದನೇ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಎಫೆಕ್ಟ್ ಆಗಿರೋದು ಅಂತ ಇನ್ನೊಂದು ಕಡೆ ಚರ್ಚೆ ನಡೀತಾ ಇದೆ. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ, ನಾವ್ ಹೇಳ್ತಾ ಇರೋದಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಇದೊಂದು ಚರ್ಚೆ ಆಗ್ತಾ ಇದೆ, ಪುನೀತ್ ರಾಜ್ಕುಮಾರ್ ಅವರ ಸಾವಿಗೆ ಕೋವಿಶೀಲ್ಡ್ ಕಾರಣ, ವ್ಯಾಕ್ಸಿನ್ನೇ ಕಾರಣ ಅಂತ ಹೇಳ್ಬಿಟ್ಟು. ಶಿವಶಂಕರ್.
ಓಕೆ ಶಿಲ್ಪಾ, ಸೊ ಇದು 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 ಎಲ್ಲಿಗೆ ಹೋಗಿ ಮುಟ್ಟಬಹುದು ಅನ್ನುವಂಥದ್ದು ಸಹಜವಾಗಿ ಇರ್ತಕ್ಕಂಥ ಒಂದು ಅನುಮಾನ. ಯಾಕೆಂದ್ರೆ ಈಗ ಕೋವಿಶೀಲ್ಡ್ ಅಸ್ಟ್ರಾಜೆನಿಕಾ ಕಂಪನಿಯೇ ಒಪ್ಕೊಂಡಿದೆ, ತಪ್ಪೊಪ್ಕೊಂಡಿರ್ತಕ್ಕಂಥದ್ದು ಹೌದು, ಇದರಿಂದ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಭಿಮಾನಿಗಳೇನಾದ್ರೂ ದೂರನ್ನ ದಾಖಲಿಸುವಂತ ಒಂದು ಕಾರ್ಯ ಏನಾದರೂ ಮಾಡಬಹುದಾ ಗೊತ್ತಿಲ್ಲ ವಿಡಿಯೋನೋ, ಬಟ್ ಅಭಿಮಾನಿಗಳು ಏನು ಮಾಡಬಹುದು ಅನ್ನುವಂಥದ್ದು, ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಶುರುವಾಗಿರ್ತಕ್ಕಂಥ ಈ ಚರ್ಚೆ ಯಾವ ಹಂತಕ್ಕೆ ಹೋಗಿ ನಿಲ್ಬಹುದು ಅನ್ನುವಂಥದ್ದು. ಶಿಲ್ಪಾ.
ಶಿವಶಂಕರ್, ಆಕ್ಚುಲಿ ನೀವೇನ್ ಕೇಳಿದ್ರಿ ಅಂತ ನಂಗೆ ಎಕ್ಸಾಕ್ಟ್ ಆಗಿ ಕೇಳಿಸ್ತಾ ಇಲ್ಲ, ಬಟ್ ನಾನೊಂದು ಅಂದಾಜು ಮಾಡಿರೋ ಪ್ರಕಾರ ಸೋಷಿಯಲ್ ಮೀಡಿಯಾದಲ್ಲಿ ಇದೊಂದು ವೈರಲ್ ಆಗ್ತಾ ಇದೆ. ಫ್ಯಾನ್ಸ್ ಸಹ ಆತಂಕದಲ್ಲಿದ್ದಾರೆ. ಇದೊಂಥರ ಆತಂಕದ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ಒಬ್ರು ಸೆಲೆಬ್ರಿಟಿಗೆ ಹಿಂಗಾಗಿದೆ ಅಂದ್ರೆ ಎಲ್ರಿಗೂ ಸಹ ಆಗುತ್ತೆ. ಎಲ್ಲರೂ ಸಹ ಐವತ್ತು ಸಾವಿರ ಜನ ಕೋವಿಶೀಲ್ಡ್ ಅನ್ನ ಹಾಕ್ಸ್ಕೊಂಡಿದ್ದಾರೆ. ಸೊ ಐವತ್ತು ಸಾವಿರ ಜನಕ್ಕೂ ಈಗ ಎಫೆಕ್ಟ್ ಆಗುತ್ತೆ ಅಂತ ಇದೆ. ಸೊ ಹೀಗಾಗಿ ಯಾರ್ಯಾರು ಕೋವಿಶೀಲ್ಡ್ ಹಾಕ್ಸ್ಕೊಂಡಿರೋ ಅವರಿಗೆ ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನೋದು ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರೋದು. ಸೊ ಹಾಗಾಗಿ ಜನರು ಸಹ ಈಗ ಒಂಥರ ಆತಂಕದಲ್ಲಿದ್ದಾರೆ, ಅಯ್ಯೋ ನಾನು ಕೋವಿಶೀಲ್ಡ್ ಹಾಕ್ಸ್ಕೊಂಡೆ, ಅಯ್ಯೋ ನಾನು ಕೋವಿಶೀಲ್ಡ್ ಹಾಕ್ಸ್ಕೊಂಡೆ ಅಂತ ಹೇಳ್ಬಿಟ್ಟು. ಸೊ ಹೀಗಾಗಿ ಒಂದು ಕಡೆ ಜನರು ಆತಂಕದಲ್ಲಿದ್ರೆ, ಇನ್ನೊಂದು ಕಡೆ ಜನರ ಆತಂಕಕ್ಕೆ ಪುಷ್ಟಿ ನೀಡುವಂತೆ ಅಪ್ಪು ಅವರ ಸಾವಿಗೂ ಸಹ ಕೋವಿಶೀಲ್ಡ್ ಕಾರಣ ಅಂತ ಇದೆ. ಸೊ ಇದೆಲ್ಲದೂ ಸಹ ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋದ್ರಿಂದ ಎಲ್ಲರೂ ಸಹ ಆತಂಕದಲ್ಲಿದ್ದಾರೆ. ಹಾಗೇನೆ ಒಂಥರ ಎಲ್ಲೋ ಅಪ್ಪು ಅವ್ರನ್ನ ಕೋವಿಶೀಲ್ಡ್ ಅನ್ನ ಕಳ್ಕೊಂಡ್ವಿ ಅಂತ ಅವರ ಅಭಿಮಾನಿಗಳು ಸಹ ಬೇಜಾರ್ ಪಡ್ಕೊಂತಾ ಇದ್ದಾರೆ. Shivashankar.
Okay Shilpa, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.